ಜುಲೈ ಮೂವತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕು Wayanad ಕೇರಳನಲ್ಲಿ ಪುಂಜರಿಮೊಟ್ಟಂ, ಮುಂಡಕ್ಕೈ, ಚೋಲರಮಾಲ ಹಾಗೂ ವೆಲ್ಲರಿಮಾಲ ಹಳ್ಳಿಗಳಲ್ಲಿ ಭೂಕುಸಿತ ಸಂಭವಿಸುತ್ತೆ. ನಾನ್ನೂರಕ್ಕೂ ಹೆಚ್ಚು ಮಂದಿ ತಮ್ಮ ಪ್ರಾಣವನ್ನು ಕಳ್ಕೊಂತಾರೆ. ಈ ಘಟನೆ ನಂತರ ಪ್ರಕೃತಿ ಬಗ್ಗೆ ಜನರಲ್ಲಿ ಸಿಕ್ಕಾಪಟ್ಟೆ ಚರ್ಚೆ ಆಗುತ್ತೆ. ಅದಕ್ಕೂ ಮುಂಚೆನೂ ಭೂಕುಸಿತ ಆಗಿತ್ತು. ಕರ್ನಾಟಕದಲ್ಲೇ ಎರಡ್ ಸಾವಿರದ ಆರರಿಂದ ಎರಡ್ ಸಾವಿರದ ಇಪ್ಪತ್ತ್ ಮೂರವರೆಗೆ ಒಂದು ಸಾವಿರದ ನಾನ್ನೂರ ತೊಂಬತ್ತೈದು ಲ್ಯಾಂಡ್ ಸ್ಲೈಡ್ ಆಗಿತ್ತು. ತೊಂಬತ್ತಕ್ಕೂ ಹೆಚ್ಚು ಜನರು ಪ್ರಾಣ ಕಳ್ಕೊಂಡಿದ್ದಾರೆ. ಇದರಲ್ಲಿ ಹೈಯೆಸ್ಟ್ ಆಗಿರೋದು ಅಂದ್ರೆ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಅರವತ್ತೊಂದು ಜನ ಸಾವನ್ನಪ್ಪಿದ್ರು. ವಾಯನಾಡ್ನಲ್ಲಿ ಒಂದೇ ಸಮನೆ ಸಾವಿನ ಸಂಖ್ಯೆ ಹೆಚ್ಚಿರೋದ್ರಿಂದ ಎಲ್ಲರಿಗೂ ಜ್ಞಾನೋದಯ ಆಯಿತು. ಸರಿ, ಈ ಸಮಸ್ಯೆ ನಮಗೆ ಗೊತ್ತಿರೋದೆ, ಇದಕ್ಕೆ ಪರಿಹಾರ ಹೇಳಪ್ಪ ಅಂತ ನೀವೇನಾರ ಕೇಳಿದ್ರೆ ಇದಕ್ಕೆ ಪರಿಹಾರ ಅಂತಾನೆ Gadgil ರಿಪೋರ್ಟ್ ಮತ್ತೆ kasturirangan report ಅಂತ ಬಂತು. ಈ ವರದಿಯನ್ನ ಜಾರಿಗೆ ತರಕ್ಕೆ ಯಾವುದೇ ರಾಜ್ಯ ಸರ್ಕಾರ ಒಪ್ಪಿಲ್ಲ. ಅಂಥದ್ದೇನಿದೆ ಈ ವರದಿಯಲ್ಲಿ? ಏನಿದು kasturirangan ಹಾಗೂ Gadgil ರಿಪೋರ್ಟ್? ಹಾಗೆ ಈ ರಿಪೋರ್ಟ್ ನಿಜವಾಗೂ ನಮ್ಮ ಪಶ್ಚಿಮ ಘಟ್ಟದ ಸಮಸ್ಯೆಯನ್ನ ಆಧರಿಸಿ ತಯಾರು ಮಾಡಿರೋದ? ಇದನ್ನ ಅನುಸರಿಸಿದ್ರೆ ಪರಿಹಾರ ಸಿಗುತ್ತಾ? ಈ ಎಲ್ಲ ವಿಷಯಗಳನ್ನ ಈ ನನ್ನ ವಿಡಿಯೋನಲ್ಲಿ ಹೇಳುವಂತ ಪ್ರಯತ್ನ ಪಡ್ತೀನಿ. ದಯವಿಟ್ಟು ಕೊನೆ ತನಕ ನೋಡಿ. ಈ ವರದಿ ನೋಡೋಕ್ಕೂ ಮುಂಚೆ ನಮ್ಮ ಕರ್ನಾಟಕದ ಫಿಸಿಯೋಗ್ರಫಿಕ್ ಡಿವಿಷನ್ ನೋಡೋದಾದ್ರೆ ನಾಲ್ಕು ತರ ಡಿವಿಷನ್ ಬರುತ್ತೆ. ಒಂದು northern plains, southern plains, Western Ghats ಮತ್ತೆ ಕೋಸ್ಟಲ್ ಪ್ಲೇನ್ಸ್. ಇದರಲ್ಲಿ ವೆಸ್ಟರ್ನ್ ಘಾಟ್ಸ್ ನೋಡೋದಾದ್ರೆ ಇದು ಒಂದು ಸಾವಿರದ ಆರುನೂರು ಕಿಲೋಮೀಟರ್ ಇದೆ. ಗುಜರಾತ್, ಮಹಾರಾಷ್ಟ್ರ, ಗೋವಾ, ಕರ್ನಾಟಕ, ಕೇರಳ ಹಾಗೂ ತಮಿಳುನಾಡು ಮೇಲೆ ಹೋಗುತ್ತೆ. ಡೆಕ್ಕನ್ ಪ್ಲಾಟೋ ರೀಜನ್ಗೆ ಅಟ್ಯಾಚ್ ಆಗಿದೆ. ಇಲ್ಲಿ ಬೆಟ್ಟ, ಗುಡ್ಡ, ಮರಗಿಡಗಳು ಹೆಚ್ಚಿರೋದ್ರಿಂದ ಇಲ್ಲಿ ಹೆಚ್ಚು ಮಳೆ ಆಗುತ್ತೆ. ಹಾಗೆ ವೆಸ್ಟರ್ನ್ ಘಾಟ್ಸ್ ಇಂದ ಕೃಷ್ಣ, ಕಾವೇರಿ, ತುಂಗಭದ್ರಾ ನದಿಗಳು ಈ ಪ್ರದೇಶದಿಂದಾನೇ ಉಗಮ ಆಗೋದು. ಇದು ಗ್ಲೋಬಲಿ ರೆಕಗ್ನೈಸ್ಡ್ ಬಯೋಡೈವರ್ಸಿಟಿ ಹಾಟ್ಸ್ಪಾಟ್. ಇದರಲ್ಲಿ ಹದಿಮೂರು ರಾಷ್ಟ್ರೀಯ ಉದ್ಯಾನವನಗಳಿವೆ. ವಿಶ್ವದ ಎಂಟು ಜೀವ ವೈವಿಧ್ಯಗಳಲ್ಲಿ ಒಂದು ಅಂತ ಯುನೆಸ್ಕೋ ಗುರುತಿಸಿದೆ. ಆಂಗ್ಲನಲ್ಲಿ ಹೇಳ್ಬೇಕಂದ್ರೆ ನಮ್ಮ ಪಶ್ಚಿಮ ಘಟ್ಟ ಯುನೆಸ್ಕೋ ವರ್ಲ್ಡ್ ಹೆರಿಟೇಜ್ ಕೆಳಗೆ ಬರುತ್ತೆ. ಆದರೆ ಈ ಪಶ್ಚಿಮ ಘಟ್ಟದ ಅರಣ್ಯವು ಮನುಷ್ಯರ ಚಟುವಟಿಕೆಯಿಂದ ತೀವ್ರ ವಿನಾಶದತ್ತ ತಲುಪಿದೆ. Especially coffee, tea, teak plantation, ಕೈಗಾರಿಕೆ ಹಾಗೂ ಗಣಿಗಾರಿಕೆಯಿಂದ ಮುನ್ನೂರು ಇಪ್ಪತ್ತೈದಕ್ಕೂ ಹೆಚ್ಚಿನ ಜಾತಿಯ ಪ್ರಾಣಿಗಳು ಅಪಾಯದಲ್ಲಿವೆ. ನಾಲ್ಕು ಸಾವಿರದಿಂದ ಐದು ಸಾವಿರ ಜಾತಿಯ ಗಿಡಗಳು ಅಪಾಯದಲ್ಲಿವೆ. ಇದನ್ನು ತಡೆಯಕ್ಕೆ ಮಾರ್ಚ್ ಎರಡ್ ಸಾವಿರದ ಹತ್ತರಲ್ಲಿ Ministry of Environment and Forest of India expert panel setup ಮಾಡ್ತಾರೆ. ಅದರ ಹೆಸರೇ Gadgil ಕಮಿಷನ್. ಈ ಕಮಿಷನ್ನ ವೆಸ್ಟರ್ನ್ ಘಾಟ್ಸ್ ಕನ್ಸರ್ವ್ ಮಾಡಕ್ಕೆ ಸ್ಥಾಪಿಸಿದ್ದು. ದಕ್ಷಿಣ ಭಾಗವನ್ನು ಒಳಗೊಂಡ ಕರ್ನಾಟಕ, ಕೇರಳ, ಮಹಾರಾಷ್ಟ್ರ, ತಮಿಳುನಾಡು ಮೇಲೆ ಸಂಶೋಧನೆ ಮಾಡಿದಾಗ ಇವರಿಗೆ ಸಿಕ್ಕ ಫೈಂಡಿಂಗ್ಸ್ ಸಾವಿರದ ಒಂಬೈನೂರ ಇಪ್ಪತ್ತರಿಂದ ಸಾವಿರದ ಒಂಬೈನೂರ ತೊಂಬತ್ತರ ಮಧ್ಯೆ ನಲವತ್ತು ಪರ್ಸೆಂಟ್ ವೆಸ್ಟರ್ನ್ ಘಾಟ್ಸ್ನಲ್ಲಿರೋ ಕಾಡು ನಾಶ ಆಗಿದೆ ಅಂತ. Ministry of Environment, Forest and Climate Change Environmental Protection Act nineteen eighty ಸಿಕ್ಸ್ನಲ್ಲಿ eco sensitive fragile ಏರಿಯಾನ ಗುರುತಿಸಿದ್ದಾರೆ. ನ್ಯಾಷನಲ್ ಪಾರ್ಕ್ ಮತ್ತೆ ವೈಲ್ಡ್ ಲೈಫ್ ಸ್ಯಾಂಚುರಿ ಸುತ್ತ ಹತ್ತು ಕಿಲೋಮೀಟರ್ ರೇಡಿಯಸ್ನ ಎಕೋ ಸೆನ್ಸಿಟಿವ್ ರೀಜಿಯನ್ ಅಂತ ಹೇಳ್ತಾರೆ.
ಇದನ್ನ ಹದಿನಾಲ್ಕು ಜನ ಖ್ಯಾತ ಪರಿಸರವಾದಿಗಳ ಜೊತೆ ಪ್ರೊಫೆಸರ್ ಮಾಧವ್ Gadgilನ ಚೇರ್ಮನ್ ಆಗಿ ನೇಮಿಸಿ ಈ ಎಕೋ ಸೆನ್ಸಿಟಿವ್ ಏರಿಯಾಸ್ ಮೇಲೆ ಅಧ್ಯಯನ ಮಾಡಕ್ಕೆ ಕಮಿಟಿ ಸ್ಥಾಪಿಸಿದ್ರು. ಆ ಕಮಿಟಿನ Gadgil ಕಮಿಟಿ ಅಂತ ಅಂತಾರೆ. ಇದರ ರಿಪೋರ್ಟ್ ಏನ್ ಹೇಳುತ್ತೆ ಅಂತ ನೋಡೋಣ ಬನ್ನಿ. ಮೊದಲನೇದು, Western Ghats ecological expert panel ಇಡೀ Western Ghats ಪ್ರದೇಶನ ಎಕೋ ಸೆನ್ಸಿಟಿವ್ ಏರಿಯಾ ಅಂತ ಘೋಷಿಸಬೇಕು ಅಂತ ಇದೆ. ಈ ಪ್ಯಾನಲ್ ನೂರ ನಲವತ್ತೆರಡು ತಾಲೂಕ್ನ ಮೂರು ಎಕೋ ಸೆನ್ಸಿಟಿವ್ ಝೋನ್ಗಳನ್ನಾಗಿ ವಿಂಗಡಿಸಿದ್ದಾರೆ. ಎಕೋ ಸೆನ್ಸಿಟಿವ್ ಝೋನ್ ಒನ್ ಇದು ಹೈ ಪ್ರಯಾರಿಟಿ. ಇಲ್ಲಿ ಯಾವುದೇ ರೀತಿಯ ಡೆವಲಪ್ಮೆಂಟಲ್ ಆಕ್ಟಿವಿಟೀಸ್ ಆಗಬಾರ್ದು. ಅಂದ್ರೆ ಮೈನಿಂಗ್, ಥರ್ಮಲ್ ಪವರ್ ಪ್ಲಾಂಟ್ಸ್ ಇಲ್ಲಿ ಕಂಪ್ಲೀಟ್ ಆಗಿ ರಿಸ್ಟ್ರಿಕ್ಟ್ ಆಗಬೇಕು. ಎಕೋ ಸೆನ್ಸಿಟಿವ್ ಝೋನ್ ಟೂ ಕೆಳಗೆ ಮಾಡ್ರೇಟ್ ಸೆನ್ಸಿಟಿವಿಟಿ ಇರುತ್ತೆ. ಎಕೋ ಸೆನ್ಸಿಟಿವ್ ಝೋನ್ ತ್ರೀಗಿಂತ ಸ್ವಲ್ಪ ಸ್ಟ್ರಿಕ್ಟ್ ಮತ್ತೆ eco sensitive zone three least sensitive. ಈ ಝೋನ್ಗಳಲ್ಲಿ ಆಕ್ಟಿವಿಟೀಸ್ಗೆ ಅವಕಾಶ ಕೊಡಬಹುದು, ಆದ್ರೆ ಸ್ವಲ್ಪ ರಿಸ್ಟ್ರಿಕ್ಷನ್ ಜೊತೆ. Eco sensitive zone one Western Ghats ಅರವತ್ತು ಪರ್ಸೆಂಟ್ಗಿಂತ ಕಡಿಮೆ ಭೂ ಪ್ರದೇಶನ ಕವರ್ ಮಾಡುತ್ತೆ. ಎಕೋ ಸೆನ್ಸಿಟಿವ್ ಝೋನ್ ಒನ್ ಮತ್ತೆ ಎಕೋ ಸೆನ್ಸಿಟಿವ್ ಝೋನ್ ಟೂ ಸೇರಿ ಎಪ್ಪತ್ತೈದು ಪರ್ಸೆಂಟ್ ಭೂ ಪ್ರದೇಶನ ಕವರ್ ಮಾಡುತ್ತೆ. ಎಕೋ ಸೆನ್ಸಿಟಿವ್ ಝೋನ್ ತ್ರೀ ಇಪ್ಪತ್ತೈದು ಪರ್ಸೆಂಟ್ ಭೂಭಾಗನ ಕವರ್ ಮಾಡುತ್ತೆ. ಎಕೋ ಸೆನ್ಸಿಟಿವ್ ಝೋನ್ ಒನ್ ನಲ್ಲಿ ಬಹಳಷ್ಟು ರಿಸ್ಟ್ರಿಕ್ಷನ್ ಇದೆ. ಉದಾಹರಣೆಗೆ ಯಾವುದೇ ಹೊಸ ಡ್ಯಾಮ್ಸ್ನ ನಿರ್ಮಾಣ ಮಾಡಂಗಿಲ್ಲ. ಅತಿರಿಪಳ್ಳಿ ಪ್ರಾಜೆಕ್ಟ್ ಕೇರಳನಲ್ಲಿರೋದು, ಹಾಗೆ ಗುಂಡಿಯಾ ಪ್ರಾಜೆಕ್ಟ್ ಕರ್ನಾಟಕದಲ್ಲಿರೋದು, ಇವೆರಡಕ್ಕೂ ಎನ್ವೈರ್ಮೆಂಟಲ್ ಕ್ಲಿಯರೆನ್ಸ್ ಸಿಗಂಗಿಲ್ಲ ಅಂತ ಈ ರಿಪೋರ್ಟ್ನಲ್ಲಿ ಹೇಳಿದೆ. Eco sensitive zone one, eco sensitive zone two ನಲ್ಲಿ ರೆಡ್ ಆರೆಂಜ್ ಕ್ಯಾಟಗರಿ ಇಂಡಸ್ಟ್ರೀಸ್ಗೆ ಲೈಸೆನ್ಸ್ ಅಲೋ ಮಾಡಂಗಿಲ್ಲ ಅಂತಾನೂ ರೆಕಮೆಂಡೇಶನ್ ಇದೆ. ಅಗ್ರಿಕಲ್ಚರಲ್ ಆಕ್ಟಿವಿಟೀಸ್ ಎಲ್ಲ ಝೋನ್ನಲ್ಲೂ ಮಾಡ್ಬೋದು, ಆದರೆ ಕೆಮಿಕಲ್ ಫರ್ಟಿಲೈಸರ್ಸ್ ಯೂಸ್ ಮಾಡಂಗಿಲ್ಲ ಅಂತಾನೂ ರೆಕಮೆಂಡೇಶನ್ ಇದೆ. ಇದರ governance bottom to top approach ಇರಬೇಕು ಅಂತ ರೆಕಮೆಂಡ್ ಮಾಡಿದ್ದಾರೆ. Generally governance top to bottom approach ಇರುತ್ತೆ. ಅಂದ್ರೆ ಪವರ್ ಡಿಸ್ಟ್ರಿಬ್ಯೂಷನ್ ಸೆಂಟರ್ ಇಂದ ಗ್ರಾಮ ಸಭೆಗೆ ಸ್ಪ್ರೆಡ್ ಆಗುತ್ತೆ. ಇದರಲ್ಲಿ ಬಾಟಮ್ ಟು ಟಾಪ್ ಅಂದ್ರೆ ಅಲ್ಲಿನ ಲೋಕಲ್ ಅಥಾರಿಟೀಸ್ಗೆ ಅಧಿಕಾರ ಜಾಸ್ತಿ ಕೊಡಬೇಕು ಅಂತಾನೂ ಇದೆ. ಏಕೆಂದ್ರೆ ಮೇಲೆ ಇರೋ ಅಧಿಕಾರಿಗಳಿಗೆ ತಳಮಟ್ಟದಲ್ಲಿ ಇರೋ ಸಮಸ್ಯೆಗಳ ಅರಿವು ತುಂಬಾ ಕಮ್ಮಿ ಇರುತ್ತೆ. ಸೊ ಅಲ್ಲಿನ ಗ್ರಾಮ ಸಭೆಗೆ ಹೆಚ್ಚು ಅಧಿಕಾರ ಕೊಡಬೇಕು ಅಂತಾನೂ ಈ ರಿಪೋರ್ಟ್ ಹೇಳಿದೆ. ಈ ರಿಪೋರ್ಟ್ಗೆ ಕೆಲ ಕ್ರಿಟಿಸಿಸಮ್ ಕೂಡ ಇದೆ. ಈ ರಿಪೋರ್ಟ್ ತುಂಬಾ ಎನ್ವೈರ್ಮೆಂಟಲ್ ಫ್ರೆಂಡ್ಲಿ. ಈ ವರದಿಯ ಮುಖ್ಯ ಉದ್ದೇಶ ಕಾಡನ್ನ ಸಂರಕ್ಷಿಸುವುದು. ಆದ್ರೆ ಇದು ಗ್ರೌಂಡ್ ರಿಯಾಲಿಟಿಗೆ ಕಂಪೇರ್ ಮಾಡಿ ಆಗಿಲ್ಲ ಅಂತ ಕೆಲವರ ವಾದ. ಎಕೋ ಸೆನ್ಸಿಟಿವ್ ಝೋನ್ ರೇಂಜ್ ಜಾಸ್ತಿ ಆಯ್ತು. ಹಾಗೆ ಅವರ ರಿಪೋರ್ಟ್ ಪ್ರಕಾರ ನೋಡೋದಾದ್ರೆ ಎಲ್ಲ ಇಂಡಸ್ಟ್ರಿಯಲ್ ಆಕ್ಟಿವಿಟೀಸ್ ಹಾಗೂ ವ್ಯವಸಾಯ ಕಂಪ್ಲೀಟ್ ಆಗಿ ಬಂದ್ ಮಾಡ್ಬಿಡ್ಬೇಕು. ಮರಗಳ ಬೆಳೆಗಳು ಮತ್ತೆ ಸಾವಯವ ಕೃಷಿ ಬಿಟ್ರೆ ಎಲ್ಲಾನು ಬಂದ್ ಮಾಡ್ಬಿಡ್ಬೇಕು. ಹೈಡ್ರೋ ಪವರ್ ಪ್ಲಾಂಟ್ ಮಾಡ್ಲೇಬಾರ್ದು. ಈ ರೀತಿ ರಿಸ್ಟ್ರಿಕ್ಷನ್ ಇರೋದ್ರಿಂದ ಅಲ್ಲಿ ವಾಸ ಮಾಡೋ ಜನರಿಗೆ ಗಣಿಗಾರಿಕೆ, ಕೈಗಾರಿಕೆ, ಕೃಷಿಯಲ್ಲಿ ತೊಡಗಿಸಿಕೊಳ್ಳೋರ್ಗೆ ಜೀವನಾಂಶಕ್ಕೆ ಕಷ್ಟ ಆಗುತ್ತೆ. ಮತ್ತೆ ಇದಕ್ಕೆ ಬದಲಿ ವ್ಯವಸ್ಥೆ ಏನು ಅಂತಾನೂ ಈ ವರದಿಯಲ್ಲಿ ಕೊಟ್ಟಿಲ್ಲ. ರೆವೆನ್ಯೂ ಲಾಸ್ಗೆ ಆಲ್ಟರ್ನೇಟಿವ್ ಕೂಡ ಕೊಟ್ಟಿಲ್ಲ. ಈ ರಿಪೋರ್ಟ್ ಪಬ್ಲಿಕ್ಗೆ ಪಬ್ಲಿಷ್ ಮಾಡೋಕ್ಕೆ ಎಂಟು ತಿಂಗಳು ತಗೊಂಡ್ರು. ಹಾಗೆ ಎಷ್ಟೋ ಮೈನಿಂಗ್ ಕಂಪನೀಸ್ ಲಾಬಿ ಮೂಲಕ ಈ ರಿಪೋರ್ಟ್ನಲ್ಲಿ ತುಂಬಾ ಮ್ಯಾನಿಪುಲೇಷನ್ ಆಗಿದೆ ಅಂತ ಆರೋಪನೂ ಬಂತು. ಹಾಗೆ ಮೈನಿಂಗ್ ಕಂಪನೀಸ್ ಅವರು ರೈತರನ್ನ ಪ್ರತಿಭಟನೆಗೆ ಪ್ರೋತ್ಸಾಹ ಕೊಡೋ ಮೂಲಕ ರಿಪೋರ್ಟ್ಗೆ ತೀವ್ರ ವಿರೋಧ ವ್ಯಕ್ತ ಆಯಿತು. ಇದರಿಂದಾನೇ Ministry of Environment and Forest ಹೊಸ ಕಮಿಟಿ ರಚನೆ ಮಾಡಿದ್ರು. ಡಾಕ್ಟರ್ ಕಸ್ತೂರಿರಂಗನ್ ಈ ಕಮಿಟಿ ಚೇರ್ಮನ್ ಆದರು. kasturirangan ಕಮಿಟಿ ಗ್ರೂಪ್ನ ಹೈ ಲೆವೆಲ್ ಕಮಿಟಿ ಗ್ರೂಪ್ ಅಂತ ಅಫಿಷಿಯಲ್ ಹೆಸರಿಂದ ಕರೆದ್ರು. ಈ ಕಮಿಟಿಯಲ್ಲಿ ಒಟ್ಟು ಹತ್ತು ಜನ ಇದ್ರು. kasturirangan ರಿಪೋರ್ಟ್ನ ರೆಕಮೆಂಡೇಶನ್ ನೋಡೋದಾದ್ರೆ ಮೂವತ್ತೇಳು ಪರ್ಸೆಂಟ್ Western Ghats ಪ್ರದೇಶನ, ಅಂದ್ರೆ ಅರವತ್ತು ಸಾವಿರ ಸ್ಕ್ವೇರ್ ಕಿಲೋಮೀಟರ್ನ ಎಕೋ ಸೆನ್ಸಿಟಿವ್ ಪ್ರದೇಶವನ್ನಾಗಿ ಮಾಡಬೇಕು ಅಂತ, ಮಿಕ್ಕಿದ ಅರವತ್ತೇಳು ಪರ್ಸೆಂಟ್ ಪ್ರದೇಶನ ಅಪ್ರಾಕ್ಸಿಮೇಟ್ ಆಗಿ ಒಂದು ಲಕ್ಷದ ನಾಲ್ಕು ಸಾವಿರದ ಇನ್ನೂರ ಎಂಬತ್ತು ಸ್ಕ್ವೇರ್ ಕಿಲೋಮೀಟರ್ನ ಮಾನವ ವಸತಿಗೆ, ಕೃಷಿ ಭೂಮಿಗೆ ಹಾಗೆ ತೋಟಗಾರಿಕೆಗೂ ಅವಕಾಶ ಕಲ್ಪಿಸಬಹುದು ಅಂತ ರೆಕಮೆಂಡೇಶನ್ ಕೊಟ್ಟಿದೆ. ಈ ಅರವತ್ತೇಳು ಪರ್ಸೆಂಟ್ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಪಾಯಿಂಟ್. ಇದನ್ನ ನೆನ್ಪಿಟ್ಕೊಳ್ಳಿ, ಆಮೇಲೆ ಇದ್ರ ಬಗ್ಗೆ ವಿವರ ಕೊಡ್ತೀನಿ. ಈ ರಿಪೋರ್ಟ್ನಲ್ಲಿ ಮೂರು ಝೋನ್ಸ್ ಮಾಡಿದ್ದಾರೆ: red zone, orange zone, green zone. Red zone ಅಲ್ಲಿ ಹೆಚ್ಚು ರೆಸ್ಟ್ರಿಕ್ಷನ್, ಗ್ರೀನ್ ಝೋನ್ ಅಲ್ಲಿ ಕಡಿಮೆ ರಿಸ್ಟ್ರಿಕ್ಷನ್. ಇದರ ಸ್ಪೆಷಲ್ ರೆಕಮೆಂಡೇಶನ್ಸ್ ನೋಡೋದಾದ್ರೆ, ಸದ್ಯಕ್ಕೆ ಚಾಲ್ತಿಯಲ್ಲಿರೋ ಗಣಿಗಾರಿಕೆ ಚಟುವಟಿಕೆ ಲೀಸ್ ಅವಧಿ ಮುಗಿದ ತಕ್ಷಣ ಅಥವಾ ಐದು ವರ್ಷದ ಒಳಗೆ, ಇವೆರಡರಲ್ಲಿ ಯಾವುದು ಬೇಗ ಬರುತ್ತೋ ಅದು ಅನ್ವಯ ಆಗುತ್ತೆ. ಅದರ ಪ್ರಕಾರ ಕೈಗಾರಿಕೆ ಇರ್ಬೋದು ಅಥವಾ ಗಣಿಗಾರಿಕೆ ಇರ್ಬೋದು, ಎರಡೂ ನಿಲ್ಲಿಸ್ಬೇಕು ಅಂತ ರೆಕಮೆಂಡೇಶನ್ ಅಲ್ಲಿ ಇದೆ. ಸೊ ಈ ವರದಿ ಎಲ್ಲ ವರ್ಗವನ್ನ ಅಳೆದು ತೂಗಿ ಎಲ್ಲರನ್ನೂ ಸಮಾಧಾನ ಮಾಡೋ ಪ್ರಯತ್ನ ಪಡ್ತು, ಆದರೆ ಅದು ಆಗಿಲ್ಲ. ಹಾಗಾದ್ರೆ ಈ ವರದಿಯ ಸಮಸ್ಯೆ ಏನು? ಈ ಸ್ಯಾಟಲೈಟ್ ಇಮೇಜ್ ನೋಡಿ, ನಿಮಗೇನು ಅನ್ಸುತ್ತೆ? ಇಷ್ಟು ಜಾಗದಲ್ಲಿ ಫಾರೆಸ್ಟ್ ಕವರ್ ಇದೆ ಅಂತ ಅನ್ಸುತ್ತೆ ಅಲ್ವಾ? ಆದರೆ ಇದು ರಿಯಾಲಿಟಿಗಿಂತ ತುಂಬಾ ದೂರ ಇದೆ. ನಾವು ಏರಿಯಲ್ ಸರ್ವೆ ಮಾಡಿದಾಗ ಅಥವಾ ರಿಮೋಟ್ ಸೆನ್ಸಿಂಗ್ ಮೂಲಕ ಫಾರೆಸ್ಟ್ ಮಾರ್ಕ್ ಮಾಡುವಾಗ ಕೆಲ ಟೆಕ್ನಾಲಜಿಕಲ್ ಎರರ್ಸ್ ಆಗುತ್ತೆ. ಈಗ ಏರಿಯಲ್ ವ್ಯೂ ಇಂದ ಮರದ ಬೆಳೆಗಳನ್ನೂ ಲೆಕ್ಕದಲ್ಲಿ ತಗೊಂಡಿದೆ ಈ ವರದಿ. ಹಾಗೆ ಕೈಗಾರಿಕೆ ಹಾಗೂ ಗಣಿಗಾರಿಕೆಗೆ ಪರೋಕ್ಷವಾಗಿ ಹೆಚ್ಚು ಒತ್ತು ಕೊಡೋ ತರ ಇದೆ. ಹೇಗೆ? ಈ ರಿಪೋರ್ಟ್ನ ಒಂದು ಲೈನ್ ನೋಡೋಣ. ಪವರ್ ಪ್ರಾಜೆಕ್ಟ್ಸ್ ಅಡಿಯಲ್ಲಿ no thermal or hydro electric power projects to be cleared without detailed studies ಅಂತ ಇದೆ. ಈ ಡೀಟೇಲ್ಡ್ ಸ್ಟಡಿ ಅಂದ್ರೆ ಏನು? ಅದರ ಬಗ್ಗೆ ಸ್ಪಷ್ಟತೆ ಇಲ್ಲ. ಈ ವರದಿ ಕೆಲ ಆಯ್ಕೆಯ ಕೈಗಾರಿಕೆ ಮುಂದುವರ್ಸಕ್ಕೆ ಉತ್ತೇಜನ ಕೊಟ್ಟಿದೆಯಾ ಅಂತ ಅನುಮಾನ ಇದೆ. ಎಕೋ ಸೆನ್ಸಿಟಿವ್ ಏರಿಯಾ ಕೆಳಗೆ ಪರಿಸರ ಸೂಕ್ಷ್ಮವಲ್ಲದ ಪ್ರದೇಶವನ್ನು ಎಕೋ ಸೆನ್ಸಿಟಿವ್ ಝೋನ್ ಅಂತ ವರದಿಯಲ್ಲಿ ಸೇರಿಸಿದ್ದಾರೆ ಅಂತ ಕೆಲವರ ವಾದ. ನೀವು ಈ ಚಾರ್ಟ್ನ ನೋಡಿ, Gadgil ವರದಿ eco sensitive zone one two three ಅಂತ ಭಾಗ ಮಾಡಿದ್ರು. ರೈತರಿಗೆ, ಅಲ್ಲಿ ವಾಸ ಮಾಡೋ ಜನರ ಮೇಲೆ ಈ ವರದಿ ತುಂಬಾ ಕಠೋರ ಅನಿಸ್ತು. ಆ ವರದಿ ಪ್ರಕಾರ ನೋಡೋದಾದ್ರೆ ಎಪ್ಪತ್ತೈದು ಪರ್ಸೆಂಟ್ ಪಶ್ಚಿಮ ಘಟ್ಟದ ಭೂಮಿ ಭಾಗದಲ್ಲಿ ಯಾವುದೇ ರೀತಿಯ ಮಾನವ ಹಸ್ತಕ್ಷೇಪ ಪ್ರಕೃತಿ ಮೇಲೆ ಇರೋ ಹಾಗಿಲ್ಲ. ಆದರೆ kasturirangan ವರದಿಯಲ್ಲಿ ಇದು ಹೆಚ್ಚು ಕೈಗಾರಿಕೆ ಹಾಗೂ ಗಣಿಗಾರಿಕೆ ಪರ ಅಂತ, ಹಾಗೆ ಸೂಕ್ಷ್ಮ ವಲಯದ ಪ್ರದೇಶದ ಮೇಲೆ ಸ್ಪಷ್ಟತೆ ಇಲ್ಲ ಅಂತ ಕೆಲವರ ವಾದ. ಒಂದು ಲಕ್ಷದ ಇಪ್ಪತ್ತೊಂಬತ್ತು ಸಾವಿರದ ಮೂವತ್ತೇಳು ಸ್ಕ್ವೇರ್ ಕಿಲೋಮೀಟರ್ Western Ghats ಇರೋ ಭೂ ಪ್ರದೇಶ ಅಂತ Gadgil ರಿಪೋರ್ಟ್ನಲ್ಲಿದ್ರೆ, ಒಂದು ಲಕ್ಷದ ಅರವತ್ನಾಲ್ಕು ಸಾವಿರದ ಇನ್ನೂರ ಎಂಬತ್ತು ಸ್ಕ್ವೇರ್ ಕಿಲೋಮೀಟರ್ ಅಂತ kasturirangan ವರದಿ ಹೇಳುತ್ತೆ. ಇದರಲ್ಲಿ ಯಾವ ವರದಿ ಪರಿಗಣಿಸಬೇಕು? ಹಾಗೆ Gadgil ವರದಿ ಅರವತ್ತು ಪರ್ಸೆಂಟ್ ಅಂದ್ರೆ ಎಪ್ಪತ್ತೇಳು ಸಾವಿರ square kilometre eco sensitive zone ಅಂತ ಮೆನ್ಷನ್ ಮಾಡಿದ್ರೆ, ಮೂವತ್ತೇಳು ಪರ್ಸೆಂಟ್ ಅಂದ್ರೆ ಅರವತ್ತು ಸಾವಿರ square kilometre eco sensitive zone ಅಂತ kasturirangan ವರದಿ ಹೇಳುತ್ತೆ. ಈ ಎರಡು ರಿಪೋರ್ಟ್ನಲ್ಲಿ ಲ್ಯಾಂಡ್ ಪರ್ಸೆಂಟೇಜ್ ಮಾತ್ರ ಏರುಪೇರು ಆಗಿಲ್ಲ, ಹದಿನೇಳು ಸಾವಿರ ಸ್ಕ್ವೇರ್ ಕಿಲೋಮೀಟರ್ ಡಿಫ್ರೆನ್ಸ್ ಬರುತ್ತೆ ಎಕೋ ಸೆನ್ಸಿಟಿವ್ ಝೋನ್ ವಿಷಯದಲ್ಲಿ. ಈ ರೀತಿ ರಿಪೋರ್ಟ್ಗಳು, ರೆಕಮೆಂಡೇಶನ್ಸ್ ಬೇಕು ಅಂತ ಭೂಕುಸಿತ ವರದಿಗಳು ಬರಕ್ ಆದ್ಮೇಲೆ ಸರ್ಕಾರ ಒತ್ತಡಕ್ಕೆ ಬಿದ್ದು ಈ ರಿಪೋರ್ಟ್ ಮಾಡಿಸ್ದಂಗಿದೆ. ಸರಿ, ಒಂದು ವೇಳೆ ರಿಪೋರ್ಟ್ ಮಾಡಿಸಿದ್ರು ಅದನ್ನ ಎಕ್ಸಿಕ್ಯೂಟ್ ಆದ್ರೂ ಮಾಡ್ಬೇಕಲ್ವಾ? ರಾಯಗಢ ಲ್ಯಾಂಡ್ ಸ್ಲೈಡ್ ಇನ್ಸಿಡೆಂಟ್ ಆಗಲಿ, Wayanad ಲ್ಯಾಂಡ್ ಸ್ಲೈಡ್ ಇನ್ಸಿಡೆಂಟ್ ಆಗಲಿ, ಈ ರೀತಿ ಘಟನೆಗಳು ಮುಂದೆ ಆಗ್ಬಾರ್ದು ಅಂತ ಅಂದ್ರೆ ಯಾವುದೋ ಒಂದು ರೆಕಮೆಂಡೇಶನ್, Gadgil report recommendation ಆಗಿರ್ಬೋದು ಅಥವಾ kasturirangan recommendation ಆಗಿರ್ಬೋದು, ಯಾವುದೋ ಒಂದು ಇಂಪ್ಲಿಮೆಂಟ್ ಮಾಡಿದ್ರೆ ತಕ್ಕ ಮಟ್ಟಿಗೆ ಪ್ರಕೃತಿಯನ್ನ ಕಾಪಾಡ್ಬೋದು ಅಂತ ಕೆಲವರು ಹೇಳ್ತಾರೆ. ಇದಕ್ಕೆ ಕೆಲವರು ಕ್ರಿಟಿಸಿಸಮ್ ಮಾಡ್ತಾರೆ. ಹಾಗಿದ್ರೆ ಶರಾವತಿ ಪಂಪ್ಡ್ ಸ್ಟೋರೇಜ್ ಪ್ರಾಜೆಕ್ಟ್, ಇದು ಹೈಡ್ರೋ ಎಲೆಕ್ಟ್ರಿಕ್ ಪವರ್ ಶರಾವತಿ ನದಿಯಿಂದ ಜನರೇಟ್ ಆಗೋದು. ಇದು ಶರಾವತಿ ವೈಲ್ಡ್ ಲೈಫ್ ಸ್ಯಾಂಚುರಿಯಲ್ಲಿ ಬರುತ್ತೆ. ಅಳಿವಿನಂಚಿನಲ್ಲಿರುವ ಲಯನ್ ಟೇಲ್ಡ್ ಮೆಕಾಯ್ಗೆ ಈ ಪ್ರದೇಶ ನೆಲೆಯಾಗಿದೆ. ಈ ಪ್ರಾಜೆಕ್ಟ್ ಇಂದ ಅಲ್ಲಿರೋ ಅರಣ್ಯ ಪ್ರದೇಶಕ್ಕೆ, ಪ್ರಾಣಿಗಳಿಗೆ ಆಪತ್ತು ಇದೆ. ಆದ್ರೆ ಇದು kasturirangan ರಿಪೋರ್ಟ್ನಲ್ಲಿ ಯಾಕೆ ಇಲ್ಲ ಅಂತ ಕೆಲ ಪರಿಸರ ತಜ್ಞರು ಅನುಮಾನವನ್ನು ವ್ಯಕ್ತಪಡಿಸ್ತಾರೆ. ಹಾಗಿದ್ರೆ ಈ ರಿಪೋರ್ಟ್ ಜಾರಿಗೆ ಬರುತ್ತಾ? kasturirangan ಆಗಿರ್ಬೋದು ಅಥವಾ Gadgil ಆಗಿರ್ಬೋದು, ಇದು ಅಷ್ಟು ಸುಲಭ ಇಲ್ಲ. ಈ ರಿಪೋರ್ಟ್ ಇಂಪ್ಲಿಮೆಂಟ್ ಆಗಕ್ಕೆ ಯಾಕೆ ಆಗ್ತಿಲ್ಲ? ಇದಕ್ಕೆ ಕಾರಣ ಕೇಂದ್ರ ಸರ್ಕಾರ ಹಾಗೂ ರಾಜ್ಯ ಸರ್ಕಾರದ ಮಧ್ಯೆ ಸಮನ್ವಯದ ಕೊರತೆ ಇರೋದಕ್ಕೆ, ಮತ್ತೆ ಸ್ಥಳೀಯ ಸಮುದಾಯವು ಇದಕ್ಕೆ ಅಡ್ಡಿ ಆಗ್ತಿವೆ. ಸ್ಥಳೀಯ ಸರ್ಕಾರಗಳು, ಬುಡಕಟ್ಟು ಸಮುದಾಯ, ವೈಜ್ಞಾನಿಕ ಸಂಸ್ಥೆಗಳು, ಎನ್ ಜಿ ಒಸ್ ಈ ಎಲ್ಲರ ಸಹಯೋಗದಲ್ಲಿ ಒಟ್ಟಾರೆ ಪ್ರಕೃತಿನ ಖಂಡಿತವಾಗಿ ರಕ್ಷಿಸಬಹುದು. ಈ ವರದಿಗಳು ತುಂಬಾ ಕಟ್ಟುನಿಟ್ಟಾಗಿ ಆಗ್ಬೇಕು ಅಂದ್ರೆ ತುಂಬಾ ಕಷ್ಟ. ಕೆಲವೊಂದು ಸಾರಿ ಸ್ಥಳೀಯ ಬುಡಕಟ್ಟು ಜನ ಹಾಗೂ ರೈತರನ್ನ ಪರಿಗಣಿಸಿ ಕೆಲ ನಿರ್ಧಾರ ತಗೋಬೇಕು. ಅದು ಸಂದರ್ಭಕ್ಕೆ ತಕ್ಕಂತೆ ಇರಬೇಕು. ಕೆಲವೊಂದು ಸಾರಿ ನೀತಿಗಳನ್ನ ಕಟ್ಟುನಿಟ್ಟಾಗೂ ಪಾಲಿಸ್ಬೇಕು. ಈ ರೆಸಾರ್ಟ್ಗಳು, ಕೈಗಾರಿಕೆ, ಗಣಿಗಾರಿಕೆಯಿಂದ ಆಗ್ತಿರೋ ಅರಣ್ಯ ನಾಶ ತಡಿಬೇಕು. ವಾಯನಾಡ್ ಘಟನೆಗೂ ಮುಂಚೆ ಕೇಂದ್ರ ಸರ್ಕಾರ ಆ ಭಾಗಕ್ಕೆ ಎಚ್ಚರಿಕೆ ನೀಡಿತ್ತು. ಆದ್ರೆ ಅಲ್ಲಿನ ರಾಜ್ಯ ಸರ್ಕಾರ ಕೇಳಲಿಲ್ಲ. ಅವರಿಬ್ಬರ ಮಧ್ಯೆ ಸಹಕಾರ ಇಲ್ಲದೆ ಇರೋ ಕಾರಣ ಪರಿಣಾಮ ಏನೆಲ್ಲ ಆಯಿತು ಅಂತ ನಿಮಗೆ ಗೊತ್ತಿದೆ. Gadgil ರಿಪೋರ್ಟ್ ಅಥವಾ kasturirangan report ಅದರದೇ ಆದ ಮಿತಿಗಳಿವೆ, ಮತ್ತೆ ಈ ಎರಡು ವರದಿಗಳ ಸುತ್ತ ವಿವಾದನೂ ಇದೆ. ನಾವು ಪರಿಸರಕ್ಕೆ ಮೊದಲ ಆದ್ಯತೆ ಕೊಡಬೇಕು ನಿಜ, ಆದ್ರೆ ಅಲ್ಲಿನ ಬುಡಕಟ್ಟು ಜನ ಮತ್ತೆ ರೈತರನ್ನು ನಾವು ಪರಿಗಣಿಸ್ಬೇಕು. ಇದರ ಜೊತೆ ಅವರಿಗೆ ಪ್ರಕೃತಿಗೆ ಹಾನಿಯಾಗದ ರೀತಿ ನೋಡ್ಕೊಳ್ಳೋಕೆ ಅರಿವು ಮೂಡಿಸ್ಬೇಕು. ಸಂಶೋಧನೆಗೆ ಹೆಚ್ಚು ಒತ್ತು ಕೊಡಬೇಕು. ಮಾನವ ಮತ್ತೆ ಪ್ರಕೃತಿ ಒಟ್ಟಾಗಿರೋ ಅನಿವಾರ್ಯತೆ ಬಂದಿದೆ.
ನಾವು ಪ್ರಕೃತಿಗೆ ಗೌರವ ಕೊಟ್ಟರೆ, ಅದರ ಮಿತಿಯನ್ನು ಅರಿತುಕೊಂಡು ಮುಂದೆ ನಡೆದರೆ ನಾಳೆ ಪ್ರಕೃತಿನೂ ನಮ್ಮನ್ನ ಕಾಪಾಡುತ್ತೆ. ನಾವು ಪ್ರಕೃತಿಯಿಂದ ಬಂದಿರೋದು, ಪ್ರಕೃತಿ ಜೊತೆಗೆ ಬದುಕೋದು, ಕೊನೆಗೆ ಪ್ರಕೃತಿಯೊಂದಿಗೆ ವಿಲೀನ ಆಗೋದು. ಈ ಚಿಕ್ಕ ವಿಷಯ ನಮಗೆ ಗೊತ್ತಿದ್ರೆ ನಾವು ಪ್ರಕೃತಿಯನ್ನ ಖಂಡಿತ ರಕ್ಷಿಸ್ತೀವಿ. ಈ ನನ್ನ ವಿಡಿಯೋ ಹೇಗೆ ಅನಿಸ್ತು ಕಾಮೆಂಟ್ ಸೆಕ್ಷನ್ ಅಲ್ಲಿ ಹಾಕಿ. ಹಾಗೆ ನನ್ನ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ಸಲ ಮುಂದಿನ ವಿಡಿಯೋ ಸಿಗೋಣ. ಅಲ್ಲಿ ತನಕ tata, take care, bye, see you.